ಯಾವ್ಯಾವ ಎಚ್ಚರವನ್ನು ವಹಿಸಬೇಕು ಅನ್ನುವಂಥದ್ದು. ಇದು ಈ ರಿನ್ಯೂವಲ್ ಟೈಮಲ್ಲಿ ಮತ್ತೆ ನಾವು ಇನ್ಸ್ಪೆಕ್ಟ್ರು ಬರ್ತಾನೆ, ಜೊತೆಯಲ್ಲಿ ಅವನು ನಮ್ಮ ತಪ್ಪುಗಳನ್ನ ಕಂಡು ಹಿಡಿತಾನೆ, ಹೇಳ್ತಾನೆ, ಇದು ಮಾಡಿದ್ದೀರಿ, ಇದು ತಪ್ಪು, ಇದು ಸರಿ ಅನ್ನುವಂಥದ್ದು. ಇದು ಈ ಥರ ಶಿಬಿರಗಳ ಮೂಲಕ ಒಂದು ಪುನಶ್ಚೇತನವನ್ನು ನಾವು ಪಡ್ಕೊಳ್ಳುವಂಥದ್ದು. ನಮಗದು ಒಂದು ರೀತಿ ಪುನರ್ಮನನ. ನಾವೇನು ಓದಿರ್ತೇವೆ ಹಿಂದೆ ವಿದ್ಯಾರ್ಥಿಗಳಾಗಿ ಅಥವಾ ಏನು ಪಾಠ ಮಾಡಿರ್ತೇವೆ, ಮಾಡ್ತಿರ್ತೇವೆ, ಇದರ ಒಂದು ಪುನರ್ಮನನಕ್ಕೆ ಇದೊಂದು ಅವಕಾಶ ಶಿಬಿರಗಳು. ಆ ಮೂಲಕ ನಾವು ಸ್ವಲ್ಪ ರೀಚಾರ್ಜ್ ಆಗ್ತೇವೆ. ಒಂದು ಘಟನೆಯನ್ನು ಹೇಳ್ತಿದ್ರು ಪ್ರೊಫೆಸರ್ ತಿನಂ ಶ್ರೀಕಂಠಯ್ಯನವರ ಶಿಷ್ಯರಾದಂಥವರು. ಶ್ರೀಕಂಠಯ್ಯನವರು ಒಂದು ದಿವಸ ತರಗತಿ ತಗೊಳ್ಳಿಲ್ವಂತೆ, ಕಾಲೇಜಿಗೆ ಬಂದಿದ್ದಾರೆ, ಕ್ಲಾಸ್ ತಗೊಳ್ಳಿಲ್ಲ, ಅವರು ರೂಮಲ್ಲೇ ಕುಳಿತಿದ್ದರಂತೆ. ವಿದ್ಯಾರ್ಥಿಗಳೆಲ್ಲೋ ಪ್ರೊಫೆಸರ್ ಮರ್ತಿದ್ದಾರೆ ಅಂತ ಆ ರೂಮ್ಗೆ ಹೋಗಿ ಜ್ಞಾಪಿಸೋದಕ್ಕೆ ಹೋದ್ರಂತೆ, ಸರ್ ನಿಮ್ಮ ಕ್ಲಾಸ್ ಇದೆ ಇವಾಗ ಅಂತ. ಆಗ ಅವ್ರು ಹೇಳಿ ಕಳಿಸಿದ್ದಾರೆ ಕ್ಲಾಸ್ ತಗೊಳ್ಳಲ್ಲ ಅಂತ. ಅದು ಅವರಿಗೆ ಸುದ್ದಿ ತರಗತಿಗೆ ತಲುಪೋದು ತಡ ಆಗಿದೆ. ಆಗ ಹೋದಾಗ ಅವ್ರು ಹೇಳಿದ್ರಂತೆ, ಹೌದಪ್ಪ ನಾನು ತರಗತಿ ಇವತ್ತು ತಗೊಳ್ಳಲ್ಲ, ರಜೆ ಹಾಕಿದ್ದೇನೆ ಅಂತ. ಯಾಕೆ ಅಂತ ಅವರೇ ಕಾರಣ ಹೇಳ್ತಾರೆ ಅಂತ. ನಾನು ಊರಿಂದ ಬಂದೆ, ಪ್ರಿಪೇರ್ ಆಗೋದಕ್ಕಾಗಿಲ್ಲ ನಾನು, ಆದ್ದರಿಂದ ಕಾವ್ಯಮೀಮಾಂಸೆ ಬಗ್ಗೆ ಅವರೇ ಪುಸ್ತಕ ಬರೆದ, ಭಾರತೀಯ ಕಾವ್ಯಮೀಮಾಂಸೆ ನೀವೆಲ್ಲ ಓದಿರ್ತೀರಿ. ಪುಸ್ತಕವನ್ನು ಬರೆದಂಥ ಅಷ್ಟು ಘನ ವಿದ್ವಾಂಸರು ಒಂದು ಗಂಟೆ ಪಾಠ ಮಾಡೋದಕ್ಕೆ ನಾನು ಸಿದ್ಧತೆ ಮಾಡಿಕೊಂಡಿಲ್ಲ, ಆದ್ದರಿಂದ ರಜೆ ಹಾಕಿದ್ದೀನಿ ಅಂತ ಕ್ಲಾಸ್ ರೂಮಲ್ಲಿ ಕುಳಿತುಕೊಂಡು ಓದ್ತಾ ಇದ್ರಂತೇನು. ಅಂದರೆ ಪಾಠ ಮಾಡುವಂಥದ್ದು ದೊಡ್ಡದಲ್ಲ, ಒಂದು ಗಂಟೆಯ ಅವಧಿಯಲ್ಲಿ ನಾನು ಏನು ಹೇಳ್ತೇನೆ, ಹೇಗೆ ಹೇಳ್ತೇನೆ, ಯಾವುದನ್ನು ಹೇಳ್ತೇನೆ ಅನ್ನುವಂಥದ್ದು ಆ ಒಂದು ಖಚಿತತೆ ಇದೆಯಲ್ಲ, ಇದು ಮುಖ್ಯ ಆದಂಥ. ಹಾಗಾಗಿ ಅಂತಹ ವಿದ್ವಾಂಸರು ನನಗೆಲ್ಲ ಗೊತ್ತಿದೆ ಅಂತ ಒಂದು ಗಂಟೆಯಲ್ಲ 4 ಗಂಟೆ ಬೇಕಾದ್ರೂ ಪಾಠ ಮಾಡುವಷ್ಟು ಸಮರ್ಥರವರು. ಆದರೂ ಕೂಡ ನಾನು ಸಿದ್ಧತೆಯನ್ನು ಮಾಡಿಕೊಂಡಿಲ್ಲ ಅನ್ನುವ ಕಾರಣಕ್ಕೆ ಅವರು ಉಳಿದರು ಅನ್ನುವುದನ್ನು ಅವರ ಶಿಷ್ಯರು ನಮಗೆ ಹೇಳ್ತಾಯಿದ್ರು, ನಮ್ಮ ಗುರುಗಳು ಆಗಿ. ಅಂತಹ ಒಂದು ಕಮಿಟ್ಮೆಂಟ್ ಏನಿದೆ, ಬದ್ಧತೆ ಏನಿದೆ, ಅದನ್ನು ನಾವು ಗಳಿಸ್ಕೊಳ್ಬೇಕು. ಅದನ್ನು ಒಂದು ತರಗತಿಗೆ ಹೋದಾಗ ಒಂದು ಗಂಟೆ ಪಾಠ ಮಾಡುವಾಗ ನಾನು ಏನು ಮಾಡ್ತೀನಿ, ಆ ಒಂದು ಗಂಟೆಯಲ್ಲಿ ಏನು ಹೇಳ್ತೇನೆ ಒಂದು ಅನ್ನುವಂಥದ್ದು ಮುಖ್ಯ ಆಗುತ್ತೆ. ನೀವು ಭಾಷಣ 2 ಗಂಟೆ ಮಾಡುವಂಥದ್ದಲ್ಲ, ಒಂದು ಗಂಟೆಗೆ ಅದನ್ನು ಸೀಮಿತ ಮಾಡುವಂಥ ಹೇಳುವಂಥ ಸಿದ್ಧತೆ ಮಾಡ್ಕೊಳ್ತೀವಲ್ಲ, ಅದು ನಿಜಕ್ಕೂ ಕೂಡ ಕಷ್ಟವಾದಂಥದ್ದು ಅದು. ಯಾಕೆಂದರೆ ಶಿಸ್ತು ಏನಿದೆ ನಮಗೆ, ಯಾಕೆ ಶಾಸ್ತ್ರೀಯ ಭಾಷೆಯ ಅಧ್ಯಯನವನ್ನು ಮಾಡಬೇಕಾಯಿತು, ಅದ್ರ ಬಗ್ಗೆ ಯಾಕೆ ಒಂದು ಈಗ ಸುಂದರಮ್ ಅವರು ಅದಕ್ಕೆ ಒಂದು ಸಂಘಟನೆಯನ್ನೇ ಮಾಡಿ ಯಾಕೆ ಒಂದು ರೀತಿಯ ಹೋರಾಟದ ಥರದಲ್ಲಿ ಅದನ್ನು ಮಾಡೋದಕ್ಕೆ ಹೊರಟು ಅಂದರೆ ಅದು ದಿಕ್ಕು ತಪ್ತಾ ಇದೆ, ಅಥವಾ ಅದ್ರ ಮುಂದಿನ ಪೀಳಿಗೆಗೆ ಅದು ಸರಿಯಾದಂಥ ರೀತಿಯಲ್ಲಿ ತಲುಪೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅದನ್ನು ಸರಿಯಾದಂಥ ರೀತಿಯಲ್ಲಿ ಮುಂದಿನ ಪೀಳಿಗೆಗೆ ತಲುಪಿಸ್ಬೇಕು ಅನ್ನುವಂಥ. ಯಾಕೆಂದರೆ ಈಗ ಕಾಲ ಬದಲಾಗಿದೆ ಅಂತ ನಾವು ಹೇಳ್ತೀವಿ, ಕಾಲ ಅಲ್ಲ ಕಾಲ ಜೊತೆ ಎಲ್ಲವೂ ಕೂಡ ಬದಲಾಗುತ್ತೆ, ಸಹಜ ಅದು, ಕಾಲಧರ್ಮವೂ ಕೂಡ. ಆದರೆ ಹಾಗಂತ ಪರಂಪರೆಯನ್ನು ನಾವು ಬಿಡೋದಕ್ಕೆ ಸಾಧ್ಯ ಇಲ್ಲ, ಹಳೆಯದನ್ನು ಕೈ ಬಿಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಉಳಿಸ್ಕೊಂಡಾಗಲೇ ಈಗ ನಮಗೊಂದು ಇಲ್ಲಿ ನಮ್ಮ ತಾತ ಹೇಗಿದ್ದ, ನಮ್ಮ ಮುತ್ತಾತ ಹಾಗಿದ್ದ ಅಂತ ಹೇಳ್ಕೊಂಡ ನಮಗೊಂದು ಹೆಮ್ಮೆ ಅದು.
ಇಲ್ಲದೆ ಹೋದರೆ ನಾನು ಯಾರೂ ಸ್ವಯಂಭೂಗಳಲ್ಲ, ಸ್ವಯಂಭೂಗಳಾಗೋದಕ್ಕೆ ಸಾಧ್ಯ ಇಲ್ಲ. ನಮಗೊಂದು ಪರಂಪರೆ ಇದೆ, ಹಿನ್ನೆಲೆ ಇದೆ. ಈ ಭಾರತೀಯ ನಾನು ಅನ್ನುವಾಗ ಅಥವಾ ಕನ್ನಡಿಗ ನಾನು ಅನ್ನುವಾಗ ನನಗೊಂದು ಯಾವುದೋ ಶಕ್ತಿ ಅದು. ಆ ಶಕ್ತಿ ಆ ಮೂಲಕ ನಮಗೆ ಬರುವಂಥದ್ದು. ಅದನ್ನು ಉಳಿಸ್ಕೊಳ್ಳದೆ ಹೋದರೆ ನಮ್ಗೆ ಯಾವ ಒಂದು ಭದ್ರತೆಯಾಗಲಿ ಒಂದು ಶಕ್ತಿಯಾಗಲಿ ನಮಗೆ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಆದ್ದರಿಂದ ಕನ್ನಡ ಭಾಷೆ ಮತ್ತು ಸಾಹಿತ್ಯ ಏನಿದೆ, ಪರಂಪರೆ ಏನಿದೆ, ಹಾಗೆ ಇನ್ನೂ ಕರ್ನಾಟಕ ಸಂಸ್ಕೃತಿಯಾಗಲಿ ಅಥವಾ ಭಾರತೀಯ ಸಂಸ್ಕೃತಿಯಾಗಲಿ ಇದು ಸರಿಯಾದಂಥ ರೀತಿಯಲ್ಲಿ ಉಳಿಬೇಕು ಅಂದರೆ ಆ ಪರಂಪರೆಯನ್ನು ನಾವು ಕಾಯ್ದುಕೊಳ್ಳುವಂಥದ್ದು, ಸರಿಯಾದ ಹೇಗೋ ಅಲ್ಲ, ಸರಿಯಾದಂಥ ರೀತಿಯಲ್ಲಿ ಕಾಯ್ದುಕೊಳ್ಳುವಂಥದ್ದು. ಆದರೆ ಅದು ನಶಿಸಿ ಹೋಗ್ತಾ ಇದೆ ಈಗ. ಯಾತಕ್ಕೆ ಕಾರಣ? ಒಂದು ರೀತಿ ನಮ್ಮಲ್ಲಿ ಅಭಿಮಾನ್ಯ ಶೂನ್ಯತೆ ಹೆಚ್ಚಾಗಿರುವಂಥದ್ದು. ಯಾಕೆಂದರೆ ಒಂದು ಕ್ರಮ ಶಿಸ್ತನ್ನು ಪಾಲಿಸುವಂಥದ್ದು ಯಾರಿಗಾದರೂ ಕೂಡ ಕಷ್ಟನೇ, ಸ್ವಲ್ಪ ಶ್ರಮದಾಯಕ ಅನ್ನುವುದಾಗಿ. ಅದಕ್ಕೆ ನಮ್ಮ ಸೋಂಬೇರಿತನವೂ ಕಾರಣ ಆಗುತ್ತೆ, ನಮ್ಮಲ್ಲಿರುವಂಥ ಅಸಹನೆಯೂ ಕೂಡ ಅದು ಕಾರಣ ಆಗುತ್ತೆ. ಮತ್ತು ಒಂದು ವಿಷಯದ ಬಗ್ಗೆ ನಮಗಿರಬೇಕಾದಂಥ ಪ್ರೀತಿ, ಆಸಕ್ತಿ ಕಡಿಮೆ ಆದಾಗ, ಪ್ರೀತಿ ಕಡಿಮೆ ಆದಾಗ, ಅಥವಾ ಅದ್ರ ಬಗ್ಗೆ ಇರುವಂಥ ಅಭಿಮಾನ ಕಡಿಮೆ ಆದಾಗ ಹೇಗೋ ತಾತ್ಸಾರ ಮನೋಭಾವದಿಂದ ಅದನ್ನು ನೋಡುವಂಥದ್ದು. ಆಗ ಅದರ ಸತ್ವವನ್ನು ನಾವು ಕಳೆದ ಹಾಗಾಗುತ್ತೆ ಅನ್ನುವಂಥದ್ದು. ನಾವು ಉದಾಹರಣೆಯನ್ನು ಕೊಡೋದಾದರೆ, ಮೊನ್ನೆ ಕೆಲವು ತಿಂಗಳ ಹಿಂದೆ ನಾಡಪ್ರಭು ಕೆಂಪೇಗೌಡರ ದಿನ ಜಯಂತಿ ನಡೀತು. ಅದರಲ್ಲಿ ಮೈಸೂರಿನ ಕಲಾಮಂದಿರದಲ್ಲಿ ನಾನು ಅದರಲ್ಲಿ ಭಾಗವಹಿಸಿದ್ದೆ ಮುಖ್ಯ ಅತಿಥಿಯಾಗಿ. ಅಲ್ಲಿ ದೊಡ್ಡ ಸಮಾರಂಭ ಅದು, ಸರ್ಕಾರಿ ರಜವನ್ನು ಕೂಡ ಈ ಘೋಷಿಸ್ತಾರೆ ಅದಕ್ಕೋಸ್ಕರ. ಹಾಗಾಗಿ ದೊಡ್ಡ ಕಾರ್ಯಕ್ರಮ, ವಿದ್ಯಾರ್ಥಿಗಳು, ಜನಪದ ಕಲಾವಿದರು, ವಿದ್ವಾಂಸರು ಎಲ್ಲರೂ ಕೂಡ ಭಾಗವಹಿಸಿದರು. ಇಡೀ ಕಲಾ ಮಂದಿರ ತುಂಬಿತ್ತು. ನನ್ನನ್ನು ವೇದಿಕೆ ಮೇಲೆ ಕರ್ಕೊಂಡು ಹೋಗೋದಕ್ಕೆ ಮೊದಲು ನಾನು ಪ್ರೇಕ್ಷಕರ ಮುಂದೆ ಕುಳಿತಿದ್ದೆ. ಅಲ್ಲಿ ಹಿಂದೆ ನನ್ನ ಹಿಂದಿನ ಸಾಲಿನಲ್ಲಿ ಕುಳಿತಿದ್ದವರು ಮಾತಾಡ್ತಾಯಿದ್ರು, ಇದೆಲ್ಲ ಎಷ್ಟು ವೇಸ್ಟು, ಸಮಯ ವೇಸ್ಟು, ಹಣ ವೇಸ್ಟು, ಇಷ್ಟೆಲ್ಲ ಮಾಡಬೇಕಾಯಿದು ಯಾರನ್ನೂ ಓಲೈಸೋದಕ್ಕೆ ಅಥವಾ ಯಾವುದೋ ಒಂದು ಜಾತಿಯನ್ನು ಮೆಚ್ಚಿಸೋದಕ್ಕೆ ಮಾಡುವಂಥದ್ದು ಅಂತ. ನಾವು ವರ್ಷದಲ್ಲಿ ಇಂತಹ ಎಷ್ಟೋ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಬುದ್ಧ ಜಯಂತಿ ಮಾಡ್ತೇವೆ, ಬಸವ ಜಯಂತಿ ಮಾಡ್ತೇವೆ, ಪುರಂದರ, ಕನಕ, ಗಾಂಧಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಬೇಕಾದಷ್ಟು ಜಯಂತಿಗಳನ್ನ ಮಾಡ್ತೇವೆ. ಇದರ ಉದ್ದೇಶ ಏನು? ಅವರನ್ನು ಮೆರೆಸುವಂಥದ್ದಲ್ಲ, ಆ ಒಂದು ಪರಂಪರೆಯನ್ನು ನೆನಪು ಮಾಡಿಕೊಳ್ಳುವಂಥದ್ದು. ಆ ಮೂಲಕ ಅವ್ರು ಏನು ಹೇಳಿದರು, ಏನು ಮಾಡಿದರು, ಏನು ಸಾಧಿಸಿದರು, ಈ ಜಗತ್ತಿಗೆ ಏನನ್ನು ಕೊಟ್ಟರು ಅವರು, ಅವರಿಂದ ನಾವು ಕಲಿಯುವಂಥದ್ದೇನಿದೆ ಅಥವಾ ಅವರಂತಾಗುವಂಥದ್ದು ಹೇಗೆ, ಇದೊಂದು ಮುಂದಿನ ಪೀಳಿಗೆಗೆ ಆ ಒಂದು ವಾಹಿನಿಯನ್ನು ಕೊಂಡೊಯ್ಯುವಂಥದ್ದು, ಅವರಿಗೆ ಸ್ಫೂರ್ತಿಯನ್ನು ತುಂಬೋದಕ್ಕೆ ಸಹಾಯ ಆಗುತ್ತೆ. ಕೆಂಪೇಗೌಡ ಇದ್ದ, ಏನು ಮಾಡ್ದ? ಬೆಂಗಳೂರು ನಗರ ಕಟ್ಟಿದ. ಆ ಕಾಲಕ್ಕೆ ಆ ನಗರದ ನಿರ್ಮಾಣದ ಬಗ್ಗೆ ಅವನು ವಹಿಸಿದಂಥ ಎಚ್ಚರ ಇದೆಯಲ್ಲ, ಅದು ಇವತ್ತಿನ ಆಧುನಿಕ ಇಂಜಿನಿಯರ್ಗಳು ಮಾಡಿಲ್ಲ ಅನ್ನೋದನ್ನು ಅವರೇ ಒಪ್ಕೊಳ್ತಾರೆ. ಆ ರೀತಿ ಒಂದು ನಗರ ನಿರ್ಮಾಣದ ಇದಿದೆಯಲ್ಲ, ಅದನ್ನು ಆ ಮೂಲಕ ನಾವು ನೆನಪು ಮಾಡ್ಕೊಳ್ತೇವೆ. ಅವನು ಹೇಗೆ ರಾಜ್ಯವನ್ನು ಆಳ್ದ, ಹೇಗೆ ರಾಜ್ಯವನ್ನು ವಿಸ್ತರಿಸ್ದ, ಕೋಟೆಗಳನ್ನ ಹೇಗೆ ಕಟ್ಟಿದ.
ಇವೆಲ್ಲವನ್ನು ಕೂಡ ನೋಡ್ತಾ ನಾವು ಕಲಿಯುವಂಥದ್ದು ಪರಂಪರೆಯಿಂದ ಹಾಗಾಗಿ ನಾವು ಪರಂಪರೆಯನ್ನು ಮರೆತು ಬಿಟ್ಟರೆ ನಮಗೇನು ಬಂಡವಾಳನೇ ಇಲ್ದಾಗ ಆಗುತ್ತದು. ಅದರಿಂದ ಬಂಡವಾಳವನ್ನು ಗಟ್ಟಿಗೊಳಿಸ್ಕೊಳ್ಳುವುದಕ್ಕೆ, ಭದ್ರಗೊಳಿಸ್ಕೊಳ್ಳುವುದಕ್ಕೆ ಈ ಪರಂಪರೆಯ ಹಿನ್ನೆಲೆ ನಮಗೆ ಮುಖ್ಯ ಆಗುತ್ತೆ ಎನ್ನುವಂಥದ್ದು. ಇವತ್ತು ನವೋದಯ, ನವ್ಯ, ಪ್ರಗತಿಶೀಲ ಇವೆಲ್ಲವೂ ಬಂದು, ಸಾಹಿತ್ಯ, ದಲಿತ ಎಲ್ಲವೂ ಕೂಡ ಬಂದು, ಆದರೆ ಇವೆಲ್ಲ ಬಂದು ಅಂತ ನಾವು ಪ್ರಾಚೀನ ಪಂಪ, ಕುಮಾರವ್ಯಾಸ ಮುಂತಾದಂಥ ಕವಿಗಳನ್ನ ಮರೆಯೋದಕ್ಕೆ ಸಾಧ್ಯವಿಲ್ಲ, ಬರಿಬಾರದು. ಯಾಕೆಂದರೆ ಅದರಿಂದ ಪ್ರೇರಿತವಾದಂಥ ಇದು ಆ ಜ್ಞಾನವಾಹಿನಿ ಅಲ್ಲಿಂದ ಹರಿದು ಬಂದಿದೆ. ಪ್ರಕಾರ ಬೇರೆ ಆಗಿರ್ಬೋದು, ಛಂದಸ್ಸು ಬೇರೆ ಆಗಿರ್ಬೋದು, ಮತ್ತೊಂದು ಬೇರೆ ಆಗಿರ್ಬೋದು, ವಿಚಾರಗಳು ಬೇರೆ ಆಗಿರ್ಬೋದು, ಆದರೆ ಇದೆಲ್ಲಕ್ಕೂ ಒಂದು ಎಳೆಯಾಗಿರುವಂಥದ್ದು ಆ ಪರಂಪರೆಯನ್ನು ಅನ್ನುವುದನ್ನು ನಾವು ನೆನಪಿಟ್ಕೊಳ್ಬೇಕು. ಅದನ್ನು ಇಟ್ಕೊಳ್ದೇ ಹೋದರೆ, ಯಾಕೆಂದರೆ ಯಾಕೆ ಉದಾಹರಣೆ ಹೇಳಿದೆ ಅಂದರೆ ನಮಗೆ ಅದರ ಬಗ್ಗೆ ತಾತ್ಸಾರ ಹೆಚ್ಚಾಗ್ತಾ ಇದೆ. ಈಗ ಮೈಸೂರಿನಲ್ಲಿ ದಸರಾ ನಡೀತಾ ಇದೆ, ಯುವ ದಸರಾ ನಡೀತಾ ಇದೆ, ಹಾಗೆ ಅರಮನೆಯಲ್ಲೂ ಕೂಡ ಕಾರ್ಯಕ್ರಮಗಳು ನಡೀತವೆ. ಶಾಸ್ತ್ರೀಯ ಸಂಗೀತ ನಡೆಯುತ್ತೆ, ನೃತ್ಯ ನಡೆಯುತ್ತೆ, ಜನಪದ ಕಲಾವಿದರಿಂದ ನಡೆಯುತ್ತೆ. ನೀವು ಅಲ್ಲೋಗಿ ನೋಡಿ, ಇಲ್ಲಿ ಜಾಗ ಸಿಗಲ್ಲ. ಈಗಲೇ ನಾನು ಬರುವಾಗಲೇ ಹುಡುಗರು ಆಗಲೇ ಸೇರ್ತಾ ಇದ್ರು ಅಲ್ಲಿ ಓಪನ್ ಏರ್ ಥಿಯೇಟ್ರಲ್ಲಿ ಯುವ ದಸರಾಕ್ಕೆ. ನೀವು ಅರಮನೆಗೆ ಹೋಗಿ ಅಲ್ಲಿ ಫ್ಯಾನ್ ಇರುತ್ತೆ, ಇದು ತಣ್ಣಗಿರುತ್ತೆ, ಎಲ್ಲೋ ಬಿಸಿಲು ಬಂದರೂ ರಕ್ಷಣೆ ಇರುತ್ತೆ, ಮಳೆ ಬಂದರೂ ರಕ್ಷಣೆ ಇರುತ್ತೆ, ಆರಾಮಾಗಿ ಕುಳಿತುಕೊಂಡು ಸೋಫಾದ ಮೇಲೆ ನೀವು ಸಂಗೀತವನ್ನು ಕೇಳ್ಬೋದು. ಅಲ್ಲಿ 10 ಜನ ಇರಲ್ಲ. ಇದ್ಯಾಕೆ ಈ ರೀತಿ ಹಳೆಯದ್ರ ಬಗ್ಗೆ ನಮಗಿರುವಂಥ ತಾತ್ಸಾರ? ಹಳಗನ್ನಡ ನಾವು MA ಓದುವಾಗಲೇ ಕೆಲವರೆಲ್ಲ ಪ್ರಶ್ನೆ ಮಾಡ್ತಿದ್ರು, ವ್ಯಾಕರಣ ಬೇಕೇ, ಕಾವ್ಯಮೀಮಾಂಸೆ ಏಕೆ, ಸಾಹಿತ್ಯ ಚರಿತ್ರೆ ಕಟ್ಕೊಂಡು ಏನಾಗಬೇಕು, ಇವತ್ತು ಅದೇನು ಅನ್ನ ಕೊಡುತ್ತಾ, ಬಟ್ಟೆ ಕೊಡುತ್ತಾ, ಈ ರೀತಿಯಾದಂಥ ಈ ಧೋರಣೆಯನ್ನು ಇಟ್ಕೊಂಡಾಗ ಪರಂಪರೆಗೆ ಅರ್ಥ ಇಲ್ದಂಗೆ ಆಗುತ್ತದೆ. ಅದರಿಂದ ಭಾಷೆ, ಸಾಹಿತ್ಯ, ಒಂದು ಸಂಸ್ಕೃತಿಯ ಉಳಿವಿಗೆ ಅಭಿಮಾನ ಬಹಳ ಮುಖ್ಯ ಆಗುತ್ತೆ. ಈ ಅಭಿಮಾನದ ಕೊರತೆ ಎಂತಹ ದೊಡ್ಡ ನಷ್ಟವನ್ನು ಉಂಟು ಮಾಡ್ತು ಅನ್ನುವಂಥದ್ದು ನಮ್ಮ ಕನ್ನಡ ಶಾಸ್ತ್ರೀಯ ಭಾಷೆಯಾಗಿ ಅದನ್ನು ತೆಗೆದುಕೊಳ್ಳುವಾಗ ಆದಂಥ ಒಂದು ಹೋರಾಟ ಇದೆಯಲ್ಲ, ಆ ಹೋರಾಟಕ್ಕೆ ಮುಖ್ಯ ಕಾರಣ ನಾವು ಕನ್ನಡ ಪರಂಪರೆಯನ್ನು ನಿರ್ಲಕ್ಷ್ಯ ಮಾಡಿದ್ದು ಅನ್ನುವಂಥದ್ದು. ಯಾಕೆಂದರೆ ಅಲ್ಲಿ ಬಂದಂಥದ್ದೇನು, ಕನ್ನಡ ಎಷ್ಟು ಪ್ರಾಚೀನ, ಅದಕ್ಕೆ ಸ್ವತಂತ್ರವಾದ ಅಸ್ತಿತ್ವ ಇದೆಯೇ, ಅಥವಾ ಎಷ್ಟು ಸಾಹಿತ್ಯ ಇದೆ ಅದರಲ್ಲಿ, ಇವುಗಳಿಗೆ ಮಾಹಿತಿಯನ್ನು ಒದಗಿಸುವಂಥದ್ದು ಡಾಕ್ಟರ್ ತಾರನಾಥ್ ಅವರಿಲ್ಲಿದ್ದಾರೆ, ಅವ್ರಿಗೆ ಗೊತ್ತು. ಅದರಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸಿದಂಥವ್ರು ಅವರು. ದೇಜಗೌ ಇವತ್ತಿಲ್ಲ, ಡಾಕ್ಟರ್ ಚಿದಾನಂದ ಮೂರ್ತಿಗಳಿಲ್ಲ. ಅದನ್ನು ತರೋದಕ್ಕೆ ಎಷ್ಟು ಹೋರಾಡಿದರು, ಏನೇನು ಸಮರ್ಥನೆಯನ್ನು ಕೊಟ್ಟು ಶಾಸ್ತ್ರೀಯ ಭಾಷೆಯನ್ನು ಕನ್ನಡಕ್ಕೆ ತರೋದಕ್ಕೆ, ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆಯನ್ನು ಒದಗಿಸುವುದಕ್ಕೆ ಹೋರಾಟವನ್ನು ನಡೆಸಬೇಕಾಯಿತು ಅನ್ನುವಂಥದ್ದು. ಇದೇಗಾಯಿತು ಅಂದರೆ, ಗುಡಿಸಲಿಗೆ ಬೆಂಕಿ ಬಿದ್ದಾಗ ಬಾವಿ ತೋಡುವ ಕೆಲಸವನ್ನು ನಾವು ಮಾಡಿದಂಥದ್ದು. ಮೊದಲಿಂದ ಅದನ್ನು ನಾವು ಬಿಂಬಿಸ್ತಾ ಬಂದಿದ್ರೆ, ಅದನ್ನು ನಾವು ಮೊದಲಿಂದಲೂ ಕೂಡ ದಾಖಲಿಸ್ತಾ ಬಂದಿದ್ರೆ, ಈ ಹೋರಾಟ ಪಕ್ಕದ ರಾಜ್ಯಗಳಿಗೆ ಬಹಳ ಸುಲಭವಾಗಿ ಸಿಕ್ಕಿದಂತಹ ಸ್ಥಾನ ಕನ್ನಡಕ್ಕೆ ಸಿಕ್ಕದೆ ಹೋಯಿತು. ಯಾಕೆಂದರೆ ಪರಂಪರೆಯ ಅರಿವು, ಅಭಿಮಾನ, ತಿಳಿವನ್ನು ನಾವು ಅಷ್ಟಾಗಿ ಗಣನೆಗೆ ತೆಗೆದುಕೊಳ್ಳದೆ ಹೋದಂಥದ್ದು ಅದಕ್ಕೆ ಮುಖ್ಯ ಕಾರಣ ಅನ್ನುವುದನ್ನು ಗಮನಿಸಬೇಕು. ಹಾಗಾಗಿ ತಾರನಾಥ ಅವರು, ಆ ಒಂದು ಗುಂಪು, ಚಿದಾನಂದ ಮೂರ್ತಿಗಳು ಅವರೆಲ್ಲ ಸೇರಿಕೊಂಡು ಅದನ್ನು ಅಂತಿಮ ಘಟ್ಟದಲ್ಲಿ ಸಿದ್ಧಗೊಳಿಸಿದಂತಹದ್ದು. ಕುತ್ತಿಗೆಗೆ ಬಂದಾಗ ಅದಕ್ಕೆ ಅವರು ಹೋರಾಟವನ್ನು ಆರಂಭಿಸಿ ಅದನ್ನು ಅವ್ರನ್ನ ತೃಪ್ತಿಪಡಿಸ್ಬೇಕಾಯ್ತು ಅವಾಗ. ಹಾಗಾಗಿ ನಮ್ಮ ಪರಂಪರೆ ಈಗ ಭಾರತೀಯ ಅಂತ ಹೇಳುವಾಗ ನಮ್ಮ ಹಿಂದೆ ಬರೀ ದೇಶದ ಹೆಸರಷ್ಟೇ, ಅದರ ಜೊತೆಗೆ ಏನೇನು ಇಡೀ ಒಂದು ಕಲ್ಪನೆ ಬರುತ್ತೆ, ಒಂದು ಭಾವನಾತ್ಮಕವಾದಂಥ ಸಂಬಂಧ ಅದರ ಹಿಂದೆ ಇರುತ್ತೆ ಅನ್ನುವಂಥದ್ದು. ಹಾಗೆ ನಮ್ಮ ಪ್ರಾಚೀನ ಸಾಹಿತ್ಯ ಅನ್ನುವಾಗ, ಮಧ್ಯಕಾಲೀನ ಸಾಹಿತ್ಯ ಅನ್ನುವಾಗ, ಅಥವಾ ವಚನಕಾರರು, ದಾಸರು, ಈ ಎಲ್ಲ ಪರಂಪರೆಗಳನ್ನು ಗಮನಿಸುವಾಗ ನಾವು ಅದನ್ನು ಗಮನಿಸ್ತೇವೆ. ಅದರಿಂದ ಬಹಳ ಮುಖ್ಯವಾದಂತಹದ್ದು. ಈಗಿನ ಮಕ್ಕಳಿಗೆ ಹೇಗಾಗಿದೆ ಅಂದರೆ, ಅವ್ರಿಗೆ ಅವರ ಅಪ್ಪ ಅಮ್ಮ ಅಷ್ಟೇ ಗೊತ್ತು, ಅವರಿಬ್ಬರ ಹೆಸರೇ ಗೊತ್ತಿರುತ್ತೆ ಕೆಲವು ಮಕ್ಕಳಿಗೆ. ಇನ್ನು ಕೆಲವರಿಗೆ ತಾತ ಅಜ್ಜಿ ಇಬ್ಬರ ಹೆಸರು ಗೊತ್ತಿರುತ್ತೆ, ಅಲ್ಲಿವರೆಗೂ ಹಿಂದಕ್ಕೆ ಹೋಗಿರುತ್ತೆ ಅಷ್ಟೇ. ಅದರಲ್ಲೂ ಕೆಲವರಿಗೆ ತಾಯಿ ಕಡೆ ಸಂಬಂಧ ಗೊತ್ತಿರುತ್ತೆ, ತಂದೆ ಕಡೆದು ಗೊತ್ತಿರಲ್ಲ ಕೆಲವರಿಗೆ. ಇನ್ನು ಕೆಲವರಿಗೆ ಬಹುಶಃ ತಾತ ಮುತ್ತಾತ ಸ್ವಲ್ಪ ಹಿಂದಕ್ಕೆ ಹೋಗಿರುತ್ತೆ. ಅಂದರೆ ಎಷ್ಟರ ಮಟ್ಟಿಗೆ ನಾವು ದುರಭಿಮಾನಿಗಳಾಗಿದ್ದೇವೆ ಅಥವಾ ಒಂದು ರೀತಿ ಆಸಕ್ತಿಯನ್ನು ಕಳ್ಕೊಂಡಿದ್ದೇವೆ ಅನ್ನುವಂಥದ್ದು. ನಾವು ಸ್ವತಂತ್ರ ಒಂದು ರೀತಿ ನಮ್ಮದಷ್ಟೇ ಎನ್ನುವಂಥದ್ದು. ಈ ರೀತಿಯ ವಾತಾವರಣದಲ್ಲಿ ನಾವು ಬೆಳೆಯುವಾಗ ನಾವು ಹಿಂದಿನದನ್ನು ನೋಡಲ್ಲ. ನಾನು, ನನ್ನಪ್ಪ, ನನ್ನ ಗಂಡ, ಹೆಂಡತಿ, ಮಕ್ಕಳು, ಈ ರೀತಿಯಾದಂಥದ್ದು. ಹಾಗಾಗಿ ಹಿಂದಕ್ಕೆ ಹೋದಷ್ಟು ಕೂಡ ನಮ್ಮ ಹಿನ್ನೆಲೆಯನ್ನು ನಾವು ನೆನೆಸ್ಕೊಂಡಾಗ, ನಮ್ಮ ಸಾಹಿತ್ಯ ಪರಂಪರೆಯನ್ನು ನಾವು ನೋಡಿದಾಗ, ಅದು ಯಾವುದೇ ಕ್ಷೇತ್ರ ಆಗಲಿ ಅಲ್ಲೆಲ್ಲ ನೋಡಿದಾಗ ಅದರ ಬಗ್ಗೆ ಅಭಿಮಾನ ಮೂಡುತ್ತೆ ಎನ್ನುವಂಥದ್ದು. ಅಭಿಮಾನ ನಮ್ಮ ದಿಟ್ಟ ಹೆಜ್ಜೆಗೆ ಇದು ಕಾರಣ ಆಗುತ್ತೆ. ಡಾಕ್ಟರ್ RVS ಅವರು ಈ ಒಂದು ಸಂಘಟನೆಯ ಮೂಲಕ ಅಂತ ಒಂದು ಅರಿವನ್ನು ಮಾಡಿಕೊಡೋದಕ್ಕೆ ಹೊರಟಿದ್ದಾರೆ. ಅದು ಬಹಳ ಮಟ್ಟಿಗೆ ಯಶಸ್ವಿ ಆಗ್ತಾ ಇದೆ ಅನ್ನುವುದನ್ನು ಕೂಡ ನಾವು ಗಮನಿಸ್ತೇವೆ. ಇನ್ನೊಂದು ಸಮಯ ನಿಗದಿ ಮಾಡಿದ್ದಾರೆ ಇಲ್ಲೋ ಇದು ಇದಾಗಿದೆ. ಹಾಗಾಗಿ ಇನ್ನೊಂದು ವಿಷಯವನ್ನು ನಾನು ಹೇಳಬೇಕು. ಇಲ್ಲಿ ಜಾನಪದದ ಅಂತ ಹೇಳಿದರು ಅವರು. ಜಾನಪದವನ್ನು ಎಷ್ಟರ ಮಟ್ಟಿಗೆ ಇದರಲ್ಲಿ ಒಳಗೆ ಮಾಡಿದಾರೋ ಗೊತ್ತಿಲ್ಲ, ಇದು ಸಿಲೆಬಸ್ಸಲ್ಲಿ ಇತ್ತೋ ಇಲ್ವೋ ಇಲ್ಲಿ ಗೊತ್ತಿಲ್ಲ ನನಗೆ. ಅದರಿಂದ ಅದು ಕೂಡ ಈ ವ್ಯಾಪ್ತಿಗೆ ಬರುವಂಥದ್ದು, ಕಡೆಗಣಿಸುವಂಥದ್ದಲ್ಲ ಜಾನಪದವನ್ನು. ಏಕೆಂದರೆ ಇವನು ಒಬ್ಬ ವಿದ್ವಾಂಸ ಹೇಳ್ತಾನೆ, ಮ್ಯಾಕ್ಸಿಮ್ ಗಾರ್ಕಿ ಹೇಳ್ತಾನೆ ಒಂದು ಕಡೆ, ಜಾನಪದವನ್ನು ಮರೆತರೆ ಇತಿಹಾಸ ಅಪೂರ್ಣವಾಗುತ್ತೆ ಅನ್ನುವಂಥದ್ದು. ಜಾನಪದವನ್ನು ಮರೆತರೆ ಇತಿಹಾಸ ಅಪೂರ್ಣ ಅನ್ನುವಂಥದ್ದು. ಹಾಗಾಗಿ ನಮ್ಮ ಯಾವುದೇ ಕ್ಷೇತ್ರವನ್ನು ತೆಗೆದುಕೊಂಡರೂ ಅದೆಲ್ಲಕ್ಕೂ ಮೂಲ ಆಗುವಂಥದ್ದು ಮೂಲ ಜಾನಪದ ಅನ್ನುವುದನ್ನು ನಾವು ಮರೆಯೋ ಹಾಗಿಲ್ಲ. ಆದ್ದರಿಂದ ಜಾನಪದವೂ ಕೂಡ ಇದರ ಒಂದು ಭಾಗವಾಗಿ ಅಷ್ಟೇ ಸಮಾನವಾಗಿ ನೋಡಿದಾಗ ಅದು ಪೂರ್ಣಗೊಳ್ಳುತ್ತೆ ಅನ್ನುವಂಥದ್ದು ನನ್ನ ಒಂದು ಭಾವನೆ. ಅದನ್ನು ಮುಂದಾದರೂ ಕೂಡ ಗಮನಿಸಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಕರ್ನಾಟಕ ಅಭಿಜಾತ ಕನ್ನಡ ಕೇಂದ್ರ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಈ ಮೂರರ ಒಕ್ಕೂಟದಲ್ಲಿ ಈ ಒಂದು ಶಿಬಿರ ಯಶಸ್ವಿಗೊಂಡಿದೆ. ಇದನ್ನು ಒಂದು ತ್ರಿವೇಣಿ ಸಂಗಮ ಅಂತ ಬೇಕಾದ್ರೆ ನಾವು ಕರಿಬೋದು. ಯಾಕೆಂದರೆ ಗಂಗೆ, ಯಮುನೆ, ಸರಸ್ವತಿ ಜೀವಂತಿಕೆಯ ಒಂದು ಲಕ್ಷಣ. ಆ ಜೀವಂತಿಕೆ ಇದರಲ್ಲಿ ಉದ್ದಕ್ಕೂ ಹರಿದು ಬರಲಿ. ಇಂತಹ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೆಯುವಾಗಲಿ, ಯಾಕೆಂದರೆ ಎಲ್ಲವನ್ನೂ ಕೂಡ ತಲುಪು ಹೋಗಾಗಲಿ ಅನ್ನುವಂಥದ್ದು ನನ್ನ ಒಂದು ಆಶಯ. ಕೊನೆಯದಾಗಿ ಒಂದು ಮಾತು, ಸ್ವಾಮಿ ಸಿದ್ದೇಶ್ವರಾನಂದರ ಹೆಸರನ್ನು ನೀವು ಕೇಳಿದ್ದೀರಿ ಅಂತ ಕಾಣ್ತೀನಿ. ಬಿಜಾಪುರದವರು ಸಂತರು, ಅವರು ಪ್ರವಚನಕಾರರು, ದೊಡ್ಡ ಪ್ರವಚನಕಾರರು, ನಿಜವಾದಂತಹ ಒಬ್ಬ ಸಂತ. ಅವರು ಒಂದು ಮಾತನ್ನು ಹೇಳ್ತಾರೆ, ಈ ಜಗತ್ತಿಗೆ ಹೊಸದಾಗಿ ಹೇಳುವಂಥದ್ದೇನೂ ಉಳಿದಿಲ್ಲ, ಹೇಳುವುದನ್ನೆಲ್ಲವನ್ನೂ ಕೂಡ ಹೇಳಿಯಾಗಿದೆ, ಉಳಿದಿರುವುದು ಒಂದೇ, ಅದನ್ನು ಅನುಷ್ಠಾನಕ್ಕೆ ತರುವಂತಹದ್ದು ಅಂತ. ಹಾಗಾಗಿ ಹೇಳುವಂಥದ್ದೇನಿಲ್ಲ, ಎಲ್ರಿಗೂ ಕೂಡ ಗೊತ್ತಿದೆ. ಆ ಅರಿವು ತಿಳಿವಿನೊಂದಿಗೆ ನಾವು ಮುಂದುವರೆದರೆ ಈ ಪರಂಪರೆಯನ್ನು ಜೀವಂತವಾಗಿ ಉಳಿಸ್ಕೊಂಡು ಬರೋದಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ, ಯಾಕೆಂದರೆ ಇದಕ್ಕೆ ಬೇಕಾಗಿರುವಂತಹದ್ದು ಇಚ್ಛಾಶಕ್ತಿ ಮತ್ತು ಶ್ರದ್ಧೆ, ಇದು ಇದ್ದಾಗ ಮಾತ್ರ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಶ್ರದ್ಧೆ ನೀ ಇದ್ದರೆ ನಾ ಗೆದ್ದೆ ಎನ್ನುವಂಥದ್ದು. ಅದರಿಂದ ಶ್ರದ್ಧೆಯನ್ನು ಇಟ್ಟುಕೊಂಡ್ರೆ ಗೆಲುವು ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೆ ನೀವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತೇನೆ. ಹಾಗೆ ನನ್ನನ್ನು ಇಲ್ಲಿ ಆಹ್ವಾನಿಸಿದ್ದಕ್ಕೆ ಡಾಕ್ಟರ್ ಸುಂದರಂ ಅವರಿಗೂ ಕೂಡ ನನ್ನ ವಂದನೆಗಳು.
ಶಾಸ್ತ್ರೀಯ ಪಠ್ಯ ಇರಲಿ, ಶಾಸ್ತ್ರೀಯ ಪರಂಪರೆ ಇರಲಿ, ಶಾಸ್ತ್ರೀಯ ಭಾಷೆ ಇರಲಿ, ಇದರ ಜೊತೆಗೆ ಭಾವನಾತ್ಮಕತೆ, ಸಿದ್ಧತೆ, ಶುದ್ಧತೆ, ಬದ್ಧತೆ ಇವು ಎಷ್ಟು ಮುಖ್ಯ ಎನ್ನುವಂಥದ್ದನ್ನು ಅತ್ಯಂತ ಅರ್ಥಪೂರ್ಣವಾಗಿ ತಮ್ಮ ಸಮಾರೋಪ ನುಡಿಗಳ ಮುಖಾಂತರ ಕಟ್ಟಿಕೊಟ್ಟಂತಹ ಡಾಕ್ಟರ್ DK Rajendra ಅವರಿಗೆ ಧನ್ಯವಾದಗಳು. ಈಗ ಮುಖ್ಯ ಅತಿಥಿಗಳ ಭಾಷಣ. OLN sir ಅವ್ರನ್ನ ಪರಿಚಯ ಮಾಡಿಕೊಡೋದೇ ಬೇಡ, ಬಹುಶಃ ಹೇಳಿದರು ವಿಮರ್ಶೆ ಪರಿಭಾಷೆ ಅಂತ. ವಿಮರ್ಶೆ ಅಂತ ತಕ್ಷಣ ನಮಗೆ OLN ಮತ್ತು ಆ ಪುಸ್ತಕ ನೆನಪಾಗುತ್ತೆ. ಜೊತೆಗೆ ಟ್ರಾನ್ಸ್ಲೇಷನ್ ಅನ್ನೋ ಪದ ಸಾಕಷ್ಟು ಬಾರಿ ಬಂತು. ಅದು ಅಂತಾರಾಷ್ಟ್ರೀಯ ಆಗಬೇಕು ಅಂತ ಹೇಳಿದ್ರೆ ಅದು ಮತ್ತೊಂದು ಭಾಷೆಗೆ ಹೋಗಬೇಕು. ಅದು ಮುಖ್ಯವಾಗಿ ಇವತ್ತಿನ ಒಂದು ಕನೆಕ್ಟಿವ್ ಲ್ಯಾಂಗ್ವೇಜ್ ಆಗಿರುವಂತಹ ಇಂಗ್ಲೀಷಿನಲ್ಲಿ ಅತ್ಯಂತ ಪ್ರಬುದ್ಧವಾಗಿ ನಾವು ಭಾಷಾಂತರವನ್ನು ಅಪೇಕ್ಷಿಸಬಹುದು, ನಿರೀಕ್ಷಿಸಬಹುದು ಅನ್ನುವಂತಹ ಕೆಲವೇ ಬೆರಳೆಣಿಕೆಯ ವಿದ್ವಾಂಸರಲ್ಲಿ ಇವರೂ ಕೂಡ ಒಬ್ಬರು. ಅಂತಹ ಹಿರಿಯ ವಿದ್ವಾಂಸರು ಹಾಗೂ ಭಾಷಾಂತರಕಾರರು ಆಗಿರುವಂತಹ OLN ರವರು ಈಗ ಸಮಾರೋಪ ಭಾಷಣವನ್ನು ನೆರವೇರಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಎಲ್ಲ ಹಿರಿಯರೇ ಮತ್ತು ಸ್ನೇಹಿತರೆ, ಮುಖ್ಯವಾಗಿ 75ನೇ ಇಸ್ವಿಯಲ್ಲಿ ನಾನು ಇಂಗ್ಲೀಷ್ MA ಆಗಿ ಕೆಲಸಕ್ಕೆ ಸೇರಿದ ಒಂದು ವರ್ಷದೊಳಗೆ ಕನ್ನಡ MA ಮಾಡ್ತಾ ಇದ್ದಾಗ ವೆಂಕಟಾಚಲ ಶಾಸ್ತ್ರಿಗಳು ನನ್ನ ಗುರುಗಳಾಗಿದ್ದರು. ಅವರು ಉದ್ಘಾಟನೆ ಮಾಡಿದ ಸಮಾರಂಭದ ಮುಕ್ತಾಯದ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ರಾಜೇಂದ್ರ ಅವರು ಕೆಲವು ಕ್ಲಾಸುಗಳನ್ನು ಮಾಡಿದರು ಕರೆಸ್ಪಾಂಡೆನ್ಸ್ ಕೋರ್ಸಲ್ಲಿ ಮಾಡುವಾಗ. ಸುಂದರಂ ಅವರು ನನಗೆ ಮೇಷ್ಟ್ರಲ್ಲ, ಆದರೆ MA ಮಾಡ್ತಿದ್ದ ಕಾಲದಲ್ಲಿ ಅವ್ರನ್ನ ನೋಡಿದ್ದೆ ಅಷ್ಟೆ. ಜೊತೆಗೆ ಗಿಲ್ ಅವರು, ಮೇಡಮ್ ಅವರು, ಜ್ಯೋತಿಯವರು, ಇವರೆಲ್ಲ ನೆನೆಸ್ಕೊಂಡ್ರೆ ನಾವೆಲ್ಲ ಕ್ಲಾಸಿಕಲ್ ಕಾಲದವ್ರು ಅನ್ಸೋಕ್ಕೆ ಶುರುವಾಗುತ್ತೆ. ಒಬ್ಬರು ಪಂಪ, ಒಬ್ಬರು ಕುಮಾರವ್ಯಾಸ, ಹಿಂಗಾಗಿದ್ದೀವ ಗೊತ್ತಿಲ್ಲ. ಇವತ್ತು ನಿಮ್ಮ ಜೊತೆಗೆ ನನ್ನ 15 ನಿಮಿಷದಲ್ಲಿ ಇನ್ನು ಕರೆಕ್ಟಾಗಿ 5:15 ಮುಗಿಸ್ತೇನೆ. ಎರಡು ವಿಷಯಗಳನ್ನು ನಿಮ್ಮ ಜೊತೆಯಲ್ಲಿ ಹೇಳಬೇಕು ಅಂತ ಇಷ್ಟಪಡ್ತೇನೆ. ತಾವು ಅದನ್ನು ಯೋಚನೆ ಮಾಡಬೇಕು ಅಂತ ನನ್ನ ಅಪೇಕ್ಷೆ. ಮೊದಲನೇದು, ಶಾಸ್ತ್ರೀಯ ಕನ್ನಡ ಅಥವಾ ಹಳೆಗನ್ನಡ ಕಾವ್ಯವನ್ನು ಪಠ್ಯವಾಗಿ ಇಡೋದು, ಅದನ್ನು ಓದೋದು, ಪಾಠ ಮಾಡೋದು ಯಾಕೆ ಬೇಕು ಅನ್ನೋ ಪ್ರಶ್ನೆಗೆ ನಾವು ಉತ್ತರ ಕಂಡುಕೊಳ್ಳದೇ ಇದ್ದರೆ ನಮ್ಮ ಕೆಲಸ ಸಕ್ಸಸ್ಫುಲ್ ಆಗಲ್ಲ. ಒಂದು ಸಣ್ಣ ಎಕ್ಸಾಂಪಲ್, ನನ್ನ ಮಗಳು BA ಓದ್ತಾ ಇದ್ದಾಗ ಕನ್ನಡ ಲ್ಯಾಂಗ್ವೇಜ್ ತೊಗೊಂಡಿದ್ಲು. ಅಪ್ಪ, ಪರೀಕ್ಷೆಯಲ್ಲಿ 3 ವರ್ಷವೂ ಮಹಾಭಾರತದ ಮೇಲೆ ಪ್ರಶ್ನೆ, ಒಂದು ಪಂಪಂದಿರುತ್ತೆ, ಒಂದು ರನ್ನಂದಿರುತ್ತೆ, ಇನ್ನೊಂದು ಇನ್ಯಾವೊಂದು ಇರುತ್ತೆ, ಕುಮಾರವ್ಯಾಸಂದಿರುತ್ತೆ. ಮೂರಲ್ಲೂ ಅದೇ ದುರ್ಯೋಧನ, ಅದೇ ಧರ್ಮರಾಯ, ಇದೇ ಕತೆ ಬರ್ಕೊಂಡು ಯಾಕೆ ಕೂತ್ಕೊಳ್ಳೋಣ, ಬೋರ್ ಆಗಲ್ವ ನಮಗೆ ಅಂತ. ಅದೇ ರಾಮಾಯಣ, ಅದೇ ಮಹಾಭಾರತ. ಏನು ಉತ್ತರ ಹೇಳ್ತೀರಿ? ಎಷ್ಟೋ ಕಾಲೇಜುಗಳ ಕನ್ನಡ ಮೇಸ್ಟ್ರುಗಳಿಗೆ ಫುಲ್ ಸಂಬಳ ಕೊಡಲ್ಲ, ಗೆಸ್ಟ್ ಲೆಕ್ಚರರಿಗೆ ಕೂಡ, ಯಾಕೆಂದರೆ ಕೋರ್ ಸಬ್ಜೆಕ್ಟ್ ಅಲ್ಲ. ಕನ್ನಡ ಮೇಸ್ಟ್ರುಗಳು ಕೂಡ ಅಷ್ಟೇ ಆತ್ಮವಿಶ್ವಾಸ ಇಲ್ಲದೆ ಇರೋರಾಗಿದ್ದಾರೆ. ಮುಖ್ಯವಾಗಿ ನಾವು ಓದಿರೋ ವಿಷಯದ ಬಗ್ಗೆ ಇದು ಒಂದು ಜ್ಞಾನ ಅನ್ನುವ ನಂಬಿಕೆ ನಾವೇ ಕಳ್ಕೊಂಬಿಟ್ಟಿದ್ದೀವಿ. ಬರೀ ಪಾಠ ಕಲ್ತ್ಕೊಂಡು ಪರೀಕ್ಷೆಯಲ್ಲಿ ನಂಬರ್ ತೊಗೊಂಡು ನಮ್ಮ ಮೇಷ್ಟ್ ಹೇಳಿದ್ದನ್ನು ರಿಪೀಟ್ ಮಾಡ್ತೀವಿ. ಹಾಗಿದ್ದಾಗ ನೀವು ಕ್ಲಾಸಿಕಲ್ ಕನ್ನಡ ಅಂತ 10,000 ಕೋಟಿ ಕೊಟ್ಟರು ಉದ್ಧಾರ ಆಗಲ್ಲ. ಇನ್ನೊಂದು, ನಾವು ನಮ್ಮ ಹಿಂದಿನ ಕಾಲ ನೋಡಬೇಕು, ಪರಂಪರೆ ನೋಡಬೇಕು. ಆದರೆ ಒಂದು ಸತ್ಯ ಮರಿಬೇಡಿ, ನಾವು ನಮ್ಮ ಕಾಲದವರಲ್ಲದೆ ಬೇರೆ ಕಾಲದವರಾಗಿ ಯಾವ ಸಾಹಿತ್ಯವನ್ನು ಓದುವುದಕ್ಕೆ ಸಾಧ್ಯವಿಲ್ಲ. ನಾನು 2024ರಲ್ಲಿ ನನ್ನ ಅನುಭವ ಇಟ್ಕೊಂಡೇ ಸಾಹಿತ್ಯ ಓದ್ತೀನಿ ಹೊರತು ಪಂಪನ ಕಾಲದಲ್ಲಿ ಹೆಂಗಿತ್ತು ಅಂತ ಓದೋಕ್ಕಾಗಲ್ಲ. ನನಗೆ ಯಾಕಿದು ಅಂತ ಕೇಳಿದರೆ ಹೇಳೋಕ್ಕೊಂದು ಉತ್ತರ ಬೇಕು ನಮಗೆ. ಪಂಪನ ಯಾಕೆ ಓದೋಣ ಅಂತ ಕೇಳಿದರೆ ಏನು ಉತ್ತರ ಹೇಳ್ತೀರಿ?
ಈ ಪ್ರಶ್ನೆಗಳನ್ನ ಇಟ್ಕೊಂಡಾಗ ತಾವು ಅಧ್ಯಾಪಕರಾಗಿರೋರು ಮತ್ತು ಸಂಶೋಧನೆ ಮಾಡ್ತಾ ಇರೋರು ಎರಡು ವಿಷಯಗಳನ್ನು ಜ್ಞಾಪಕ ಇಟ್ಕೊಳ್ಳಿ. ಸಾಹಿತ್ಯವನ್ನು ಸಂತೋಷಕ್ಕೆ ಓದುವುದು ಬೇರೆ, ಕಾಲ ಕಳೆಯುವುದಕ್ಕೆ ಓದುವುದು ಬೇರೆ, ಪರೀಕ್ಷೆಗೆ ಅಂತ ಓದೋದು ಬೇರೆ. ನಮ್ಮ ಓದಿಗೆ ಒಂದು ಖಚಿತವಾದ ಉದ್ದೇಶ ಇಲ್ಲದೆ ಇದ್ದರೆ ಓದಿದ್ದು ವ್ಯರ್ಥ. ನಾನು ಪ್ರೈಮರಿ ಸ್ಕೂಲಲ್ಲಿ, ಹೈಸ್ಕೂಲ್ ಇದ್ದಾಗ ಪರೀಕ್ಷೆ ಮುಗಿದ ತಕ್ಷಣ ಮಾಡ್ತಾ ಇದ್ದ ಮೊದಲನೇ ಕೆಲಸ ಅಂದರೆ ಪುಸ್ತಕ ಎಲ್ಲ ಗಂಟು ಕಟ್ಬಿಟ್ಟು ಅಟದ ಮೇಲೆ ಎಸೆಯೋದು, ಮತ್ತೆ ಬರಲ್ಲ ಇದು ಅನ್ನೋ ಕಾರಣ. ಆಮೇಲೆ ಬರ್ತಾ ಬರ್ತಾ ಬೇರೆ ಕತೆ. ಅಂದರೆ ಏನು, ನಾವು ಸಾಹಿತ್ಯವನ್ನು ಖುಷಿಗೆ ಓದೋದು ಓಕೆ, ಕಾಲ ಕಳೆಯೋಕೆ ಓದೋದು ಓಕೆ, ಆದರೆ ನೀವು ಸ್ಕಾಲರ್ಶಿಪ್ ಅಂತ ಬಂದರೆ ನನ್ನ ಅಗತ್ಯ ಏನೊಂದು ಪ್ರಶ್ನೆ ಹಾಕ್ಕೊಂಡ್ರೆ ಸಾಹಿತ್ಯ ಒಂದು ಜ್ಞಾನದ ಆಕರ ಅಂತ ಕೂಡ ನಾವು ತಿಳ್ಕೋಬೇಕಾಗತ್ತೆ. Unless you consider literature as a source of knowledge, ನಾವು ಮಾಡೋ ಕೆಲಸಕ್ಕೆ ಯಾವ ಬೆಲೆಯೂ ಬರೋದಿಲ್ಲ. ಆದರೆ ತಮಾಷೆ ಏನು ಅಂತಂದರೆ, ಯಾವುದು ನಾಲೆಡ್ಜು, ಯಾವುದು ಜ್ಞಾನ, ಯಾವುದು ಅಲ್ಲ ಅಂತ ತೀರ್ಮಾನ ಮಾಡೋದು ಆಯಾ ಕಾಲದ ರಾಜಕೀಯ ಶಕ್ತಿಗಳು, ಆರ್ಥಿಕ ಶಕ್ತಿಗಳು ಮತ್ತು ಜನಗಳ ಮನೋಧರ್ಮ. ಒಂದು ಕಾಲದಲ್ಲಿ ಗಮಕ ಬಹಳ ಗ್ರೇಟ್ ಪಾರ್ಟ್, ದೊಡ್ಡ ನಾಲೆಡ್ಜ್ ಆಗಿತ್ತು. ಈಗ ಇಲ್ಲ, ಸಿನಿಮಾ ಹಾಡನ್ನು ಬಹಳ ಚೆನ್ನಾಗಿ ಅವ್ರ ಹಾಗೆ ಹಾಡೋದು ದೊಡ್ಡ ನಾಲೆಡ್ಜ್ ಆಗಿಬಿಡುತ್ತೆ. Engineering, medical, computer science knowledge ಆಗುತ್ತೆ, ಕನ್ನಡ ಬಿಡು ಅದು ಏನಂತೆ. ಇದು ಸೋರ್ಸ್ ಆಫ್ ನಾಲೆಡ್ಜ್ ಅಂತ ನಾವು ಅಂದ್ಕೊಂಡೇ ಇಲ್ಲ. ಜಾನಪದನ ಅಧಿಕಾರ ಇಲ್ಲದೆ ಇರೋ, ದುಡ್ಡು ಇಲ್ಲದೆ ಇರೋ ಕತೆ, ಬಟ್ ಅಲ್ಲೂ ಒಂದೇನೋ ನಾಲೆಡ್ಜ್ ಇದೆಯಾ? So one of the important questions that trouble us, ನಮ್ಮನ್ನು ಪ್ರಶ್ನೆ.